PMMVY ಮಹಿಳೆಯರೇ, ಕೇಂದ್ರ ಸರ್ಕಾರದ ಈ 5 ಯೋಜನೆಗಳ ಬಗ್ಗೆ ನಿಮಗೆ ಗೊತ್ತೇ? ಈ ವಿಡಿಯೋ 5 ಪ್ರಮುಖ ಯೋಜನೆಗಳ ಬಗ್ಗೆ ಸಂಪೂರ್ಣ ವಿವರ, ಅರ್ಜಿ ಪ್ರಕ್ರಿಯೆ ಮತ್ತು ಲಾಭಗಳ ಮಾಹಿತಿ ನೀಡಲಾಗಿದೆ. 5 ಪ್ರಮುಖ ಯೋಜನೆಗಳು ಯಾವುವು ಅಂದರೆ: 1. ಪ್ರಧಾನಮಂತ್ರಿ ಮಾತೃ ವಂದನಾ ಯೋಜನೆ. 2. ಉಜ್ವಲ ಯೋಜನೆ. 3. ಪ್ರಧಾನಮಂತ್ರಿ ಮುದ್ರಾ ಯೋಜನೆ. 4. ಸ್ಟ್ಯಾಂಡ್ ಅಪ್ ಇಂಡಿಯಾ ಯೋಜನೆ. 5. ಬೇಟಿ ಬಚಾವೋ ಬೇಟಿ ಪಡಾವೋ. ಭಾರತದಲ್ಲಿ ಮಹಿಳೆಯರ ಆರ್ಥಿಕ ಸ್ವಾತಂತ್ರ್ಯ, ಆರೋಗ್ಯ, ಶಿಕ್ಷಣ ಮತ್ತು ಸಾಮಾಜಿಕ ಭದ್ರತೆಗಾಗಿ ಹಲವು ಕಲ್ಯಾಣ ಯೋಜನೆಗಳನ್ನು ಸರ್ಕಾರ ಜಾರಿಗೆ ತಂದಿದೆ. ನಮ್ಮ ಸಮಾಜದಲ್ಲಿ ಮಹಿಳೆಯರ ಪಾತ್ರ ಬಹುಮುಖ್ಯವಾದರೂ ಇನ್ನೂ ಹಲವಾರು ಕಡೆಗಳಲ್ಲಿ ಮಹಿಳೆಯರು ಶಿಕ್ಷಣ, ಉದ್ಯೋಗ ಅಂದ್ರೇಗ ಮತ್ತು ಆರ್ಥಿಕ ಸ್ವಾತಂತ್ರ್ಯದಲ್ಲಿ ಹಿಂದೆ ಉಳಿದಿದ್ದಾರೆ. ಈ ಅಸಮಾನತೆಯನ್ನು ಸರಿಪಡಿಸಲು ಹಾಗೂ ಮಹಿಳೆಯರನ್ನು ಸಬಲಗೊಳಿಸಲು ಕೇಂದ್ರ ಸರ್ಕಾರವು ಹಲವು ಪ್ರಮುಖ ಯೋಜನೆಗಳನ್ನು ರೂಪಿಸಿ ಜಾರಿಗೆ ತಂದಿದೆ. 1. ಪ್ರಧಾನಮಂತ್ರಿ ಮಾತೃ ವಂದನಾ ಯೋಜನೆ. ಯೋಜನೆಯ ಉದ್ದೇಶ ಏನು ಅಂದರೆ, ಗರ್ಭಿಣಿ ಮಹಿಳೆಯರ ಆರೋಗ್ಯ ಮತ್ತು ಮಗುವಿನ ಪೋಷಣೆಯನ್ನು ಖಾತ್ರಿಗೊಳಿಸುವುದು. 18ರಿಂದ 49 ವರ್ಷದೊಳಗಿನ ಗರ್ಭಿಣಿ ಮಹಿಳೆಯರು, ಮೊದಲ ಮಗುವಿಗೆ ಗರ್ಭಧಾರಣೆ ಹೊಂದಿರುವ ಮಹಿಳೆಯರು, ಹಾಲುಣಿಸುವ ತಾಯಂದಿರು. ಒಟ್ಟು 5 ರೂಪೀಸ್ ಸಾವಿರ ರೂಪಾಯಿ ಆರ್ಥಿಕ ನೆರವು. ಹಣವನ್ನು ಹಂತ ಹಂತವಾಗಿ ನೀಡಲಾಗುತ್ತದೆ. ಉದಾಹರಣೆ, ಮೊದಲ ತ್ರೈಮಾಸಿಕ ನೋಂದಣಿಗೆ, ಜನನದ ನಂತರ ಹಾಗೂ ಹಾಲುಣಿಸುವ ಅವಧಿಯಲ್ಲಿ. ಅರ್ಜಿಯ ಸಲ್ಲಿಸುವ ವಿಧಾನ: ಸಮೀಪದ ಅಂಗನವಾಡಿ ಕೇಂದ್ರ ಅಥವಾ ಆರೋಗ್ಯ ಉಪಕೇಂದ್ರದಲ್ಲಿ ಫಾರ್ಮ್ ಭರ್ತಿ ಮಾಡಬಹುದು. ಆನ್ಲೈನ್ ಮೂಲಕ PMMVY portal ಮೂಲಕವೂ ಅರ್ಜಿ ಸಲ್ಲಿಸಬಹುದು. ಈ ಯೋಜನೆಯಿಂದ ತಾಯಿ ಮತ್ತು ಮಗು ಆರೋಗ್ಯ ಉತ್ತಮವಾಗಿರಲು ನೆರವು, ಪೋಷಕಾಂಶಗಳನ್ನು ಖರೀದಿಸಲು ಆರ್ಥಿಕ ಸಹಾಯ ಮತ್ತು ವೈದ್ಯಕೀಯ ತಪಾಸಣೆಗಳಿಗೆ ಹೋಗಲು ಪ್ರೋತ್ಸಾಹ. 2. ಉಜ್ವಲ ಯೋಜನೆ. ಯೋಜನೆಯ ಉದ್ದೇಶ ಏನು ಅಂದರೆ, ಬಡ ಕುಟುಂಬಗಳ ಮಹಿಳೆಯರಿಗೆ ಉಚಿತ ಎಲ್ಪಿಜಿ ಗ್ಯಾಸಿನ ಸಂಪರ್ಕ ನೀಡುವುದು. ಬಿಪಿಎಲ್ ಬಡ ಕುಟುಂಬಗಳ ಮಹಿಳೆಯರು ಸಮಾಜ ಕಲ್ಯಾಣ ಇಲಾಖೆಯ ಪಟ್ಟಿಯಲ್ಲಿ ಹೆಸರು ಇದ್ದರೆ ಅರ್ಹರು. ಯೋಜನೆಯಡಿ ಸಿಗುವ ಲಾಭಗಳು ಏನು ಅಂದರೆ, ಉಚಿತ ಎಲ್ಪಿಜಿ ಸಂಪರ್ಕ, ಮೊದಲ ಸಿಲಿಂಡರ್ ಉಚಿತ, ಸರ್ಕಾರದ ಸಬ್ಸಿಡಿ ಸೌಲಭ್ಯ. ಅರ್ಜಿಯ ಸಲ್ಲಿಸುವ ವಿಧಾನ: ಎಲ್ಪಿಜಿ ಡಿಸ್ಟ್ರಿಬ್ಯೂಟರ್ ಕಚೇರಿಗೆ ಅರ್ಜಿ ಸಲ್ಲಿಸಬಹುದು ಅಥವಾ ಮೈ ಎಲ್ಪಿಜಿ ಪೋರ್ಟಲ್ ಮೂಲಕ ಆನ್ಲೈನ್ ಅರ್ಜಿ ಸಲ್ಲಿಸುವುದು. ಅಗತ್ಯ ದಾಖಲೆಗಳು: Aadhaar card, ration card, bank ಖಾತೆ ವಿವರಗಳು. ಲಾಭಗಳು: ಈ ಯೋಜನೆಯಿಂದ ಆರೋಗ್ಯಕರ ಅಡುಗೆ ಪದ್ಧತಿ, ಹೊಗೆಧೂಮವಿಲ್ಲದ ಅಡುಗೆ, ಪರಿಸರ ಸಂರಕ್ಷಣೆ, ಮಹಿಳೆಯರ ಸಮಯ ಮತ್ತು ಶ್ರಮ ಉಳಿತಾಯ. 3. ಪ್ರಧಾನಮಂತ್ರಿ ಮುದ್ರಾ ಯೋಜನೆ. ಯೋಜನೆಯ ಉದ್ದೇಶ ಏನು ಅಂದರೆ, ಮಹಿಳೆಯರು ಸ್ವಂತ ವ್ಯಾಪಾರ ಅಥವಾ ಸಣ್ಣ ಉದ್ಯಮ ಆರಂಭಿಸಲು ಸಾಲ ನೀಡುವುದು. ಸಾಲದ ಮಿತಿಗಳು: ಶಿಶು 50 ರೂಪೀಸ್ ಸಾವಿರವರೆಗೆ, ಕಿಶೋರ್ 50 ರೂಪೀಸ್ ಸಾವಿರರಿಂದ 5 ರೂಪೀಸ್ ಲಕ್ಷವರೆಗೆ, ತರುಣ 5 ರೂಪೀಸ್ ಲಕ್ಷದಿಂದ 10 ರೂಪೀಸ್ ಲಕ್ಷವರೆಗೆ. ಸಾಲದ ವೈಶಿಷ್ಟ್ಯಗಳು: ಗ್ಯಾರಂಟಿ ಅಗತ್ಯವಿಲ್ಲ. ಕಡಿಮೆ ಬಡ್ಡಿದರ. ಸುಲಭ ಕಂತುಗಳಲ್ಲಿ ಹಿಂತಿರುಗಿಸುವ ವ್ಯವಸ್ಥೆ. ಅರ್ಜಿಯ ಸಲ್ಲಿಸುವ ವಿಧಾನ: ಸಮೀಪದ ಬ್ಯಾಂಕ್ ಶಾಖೆಗೆ ಭೇಟಿ ನೀಡಬೇಕು. ಆನ್ಲೈನ್ ಅರ್ಜಿಗಾಗಿ mudra.org.in portal ಬಳಸಿ. ಯಾರು ಪ್ರಯೋಜನ ಪಡೆಯಬಹುದು ಅಂದರೆ, ಸಣ್ಣ ವ್ಯಾಪಾರ ಆರಂಭಿಸಲು ಬಯಸುವ ಮಹಿಳೆಯರು. ಹೊಲಿಗೆ, ಬ್ಯೂಟಿ ಪಾರ್ಲರ್, ಕೈಗಾರಿಕಾ ಉತ್ಪನ್ನ, ಪಶುಸಂಗೋಪನೆ ಇತ್ಯಾದಿ ಆರಂಭಿಸಲು ಬಯಸುವ ಮಹಿಳೆಯರು. ಲಾಭಗಳು ಏನೇನು ಅಂದರೆ, ಸ್ವಂತ ಉದ್ಯಮ ಆರಂಭಿಸಲು ಸಾಧ್ಯ. ಆರ್ಥಿಕ ಸ್ವಾತಂತ್ರ್ಯ. ಉದ್ಯೋಗಾವಕಾಶಗಳನ್ನು ಸೃಷ್ಟಿಸುವಲ್ಲಿ ನೆರವು. 4. ಸ್ಟ್ಯಾಂಡ್ ಅಪ್ ಇಂಡಿಯಾ ಯೋಜನೆ. ಯೋಜನೆಯ ಉದ್ದೇಶ ಏನು ಅಂದರೆ, ಎಸ್ಸಿ, ಎಸ್ಟಿ ಮತ್ತು ಮಹಿಳಾ ಉದ್ಯಮಿಗಳಿಗೆ ದೊಡ್ಡ ಮೊತ್ತದ ಸಾಲ ಒದಗಿಸುವುದು. ಸಾಲದ ಮಿತಿಗಳು 10 ರೂಪೀಸ್ ಲಕ್ಷದಿಂದ 1 ರೂಪೀಸ್ ಕೋಟಿವರೆಗೆ. ಅರ್ಜಿಯ ವಿಧಾನ: ಸಮೀಪದ ಬ್ಯಾಂಕ್ ಶಾಖೆಗೆ ಸಂಪರ್ಕಿಸಬಹುದು. ಸ್ಟ್ಯಾಂಡ್ ಅಪ್ ಮಿತ್ರ ಪೋರ್ಟಲ್ ಮೂಲಕ ಆನ್ಲೈನ್ ಅರ್ಜಿ. ಅಗತ್ಯ ದಾಖಲೆಗಳು: ಆಧಾರ್ ಕಾರ್ಡ್, ಪ್ಯಾನ್ ಕಾರ್ಡ್, ಬ್ಯಾಂಕ್ ಖಾತೆ ವಿವರಗಳು, ಉದ್ಯಮ ಪ್ರಸ್ತಾವನೆ. ಲಾಭಗಳು ಏನೇನು ಅಂದರೆ, ದೊಡ್ಡ ಮಟ್ಟದ ಉದ್ಯಮ ಆರಂಭಿಸಲು ನೆರವು, ತರಬೇತಿ ಮತ್ತು ಮಾರ್ಗದರ್ಶನ ಸಿಗುತ್ತದೆ. ಮಹಿಳೆಯರ ಉದ್ಯಮಶೀಲತೆ ಉತ್ತೇಜನ. 5. ಬೇಟಿ ಬಚಾವೋ, ಬೇಟಿ ಪಡಾವೋ ಯೋಜನೆಯ ಉದ್ದೇಶ ಏನು ಅಂದರೆ, ಹುಡುಗಿಯರ ಶಿಕ್ಷಣ ಮತ್ತು ಭವಿಷ್ಯ ಭದ್ರತೆ. ಯಾರು ಪ್ರಯೋಜನ ಪಡೆಯಬಹುದು? 1ರಿಂದ 18 ವರ್ಷದೊಳಗಿನ ಹುಡುಗಿಯರು. ಸಿಗುವ ನೆರವುಗಳು: ಶಾಲಾ ಶುಲ್ಕ ನೆರವು, ವಿದ್ಯಾರ್ಥಿ ವೇತನ, ಬೈಸಿಕಲ್ ಸೌಲಭ್ಯ, ಜಾಗೃತಿ ಅಭಿಯಾನಗಳು. ಅರ್ಜಿಯ ವಿಧಾನ: ಸ್ಥಳೀಯ ಅಂಗನವಾಡಿ ಕೇಂದ್ರದಲ್ಲಿ ಅರ್ಜಿ ಸಲ್ಲಿಸಬಹುದು. ಬೇಟಿ ಬಚಾವೋ gov.in portal ಮೂಲಕ ಆನ್ಲೈನ್ ಅರ್ಜಿ. ಲಾಭಗಳು ಏನೇನು ಅಂದರೆ, ಹುಡುಗಿಯರ ಶಿಕ್ಷಣಕ್ಕೆ ಪ್ರೋತ್ಸಾಹ, ಬಾಲ್ಯ ವಿವಾಹ ತಡೆಯಲು ನೆರವು, ಹುಡುಗಿಯರ ಭದ್ರತೆ ಮತ್ತು ಸಮಾನತೆ. ಮಹಿಳೆಯರಿಗೆ ಸಾಮಾನ್ಯ ಸೂಚನೆಗಳು. ಯಾವುದೇ ಯೋಜನೆಗೆ ಅರ್ಜಿ ಸಲ್ಲಿಸುವ ಮೊದಲು ಕೆಳಗಿನ ದಾಖಲೆಗಳನ್ನು ಸಿದ್ಧವಾಗಿಟ್ಟುಕೊಳ್ಳಿ. ಆಧಾರ್ card, PAN card, bank passbook ಖಾತೆ ವಿವರ, ರೇಷನ್ ಕಾರ್ಡ್ ಅಗತ್ಯವಿದ್ದರೆ. ಹೆಚ್ಚಿನ ಮಾಹಿತಿಗಾಗಿ ಮೈ ಸ್ಕೀಮ್ gov.in ಅಥವಾ ಇಂಡಿಯಾ gov.in portal ಬಳಸಬಹುದು. ಮಹಿಳೆಯರ ಸಹಾಯವಾಣಿ 181 ಮೂಲಕ ತುರ್ತು ನೆರವು ಪಡೆಯಬಹುದು.
ಮಹಿಳೆಯರು ಆರ್ಥಿಕವಾಗಿ ಬಲಿಷ್ಠರಾಗಿದ್ದರೆ ಮಾತ್ರ ಸಮಾಜದ ಸಮಗ್ರ ಅಭಿವೃದ್ಧಿ ಸಾಧ್ಯ. ಮಾತೃವಂದನಾ ಯೋಜನೆ, ಉಜ್ವಲ ಯೋಜನೆ, ಮುದ್ರಾ ಯೋಜನೆ, ಸ್ಟ್ಯಾಂಡ್ ಅಪ್ ಇಂಡಿಯಾ ಮತ್ತು ಬೇಟಿ ಬಚಾವೋ ಬೇಟಿ ಪಡಾವೋ ಇಂತಹ ಕೇಂದ್ರ ಸರ್ಕಾರದ ಪ್ರಮುಖ ಯೋಜನೆಗಳು ಮಹಿಳೆಯರಿಗೆ ಆರ್ಥಿಕ ನೆರವು, ಆರೋಗ್ಯದ ಭದ್ರತೆ, ಉದ್ಯಮಶೀಲತೆಗೆ ಉತ್ತೇಜನ ಮತ್ತು ಶಿಕ್ಷಣದ ಅವಕಾಶವನ್ನು ಒದಗಿಸುತ್ತವೆ. ಮಹಿಳೆಯರೇ, ನೀವು ಅಥವಾ ನಿಮ್ಮ ಕುಟುಂಬದವರು ಇನ್ನೂ ಈ ಯೋಜನೆಗಳ ಪ್ರಯೋಜನ ಪಡೆದುಕೊಳ್ಳದಿದ್ದರೆ ಇಂದೇ ಅರ್ಜಿ ಸಲ್ಲಿಸಿ. ಇದು ನಿಮ್ಮ ಭವಿಷ್ಯಕ್ಕೆ ಮತ್ತು ನಿಮ್ಮ ಮಕ್ಕಳ ಭವಿಷ್ಯಕ್ಕೆ ಬಲವಾದ ಹೂಡಿಕೆ.